Hi hello, welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಈ ಗಾಳಿ ಅಂತೂ ತುಂಬ ಇದೆ ಫ್ರೆಂಡ್. ಅದಕ್ಕಾಗಿ ಇವತ್ತು ಬ್ಲಾಗ್ನ ನಾನು ನೋಡಿ ಈ ಥರ ಪರದೆ ಒಳಗಡೆ ಮಾಡ್ತಾ ಇದ್ದೀನಿ. ಯಾಕಂದರೆ ಒಳಗಡೆ ಮಾಡೋಕ್ಕಂದ್ರೆ ಕರೆಂಟ್ ಇಲ್ಲ ಫ್ರೆಂಡ್. ಯಾಕಂದರೆ ತುಂಬ ಕರೆಂಟ್ ತೆಗ್ದಿದ್ದಾರೆ ಇವತ್ತು. ಅದೇ ಹೊರಗಡೆ ಮಾಡೋಣ ಅಂದರೆ ಗಾಳಿ ಅಂತೂ ಯಾವುದಕ್ಕೂ ಇದು ಮಾಡ್ತಾ ಇಲ್ಲ ಫ್ರೆಂಡ್. ಆ ಥರ ಗಾಳಿ ಇದಾಗ್ತಾ ಇದೆ, ಮಾತಾಡೋಕ್ಕೂ ಸರಿ ಆಗ್ತಾ ಇಲ್ಲ. ಆ ಥರ ಗಾಳಿ ಆ ಕಡೆಯಿಂದ ಎಲೆ ಎಲ್ಲ ಮೈ ಮೇಲೆ ಬರ್ತಾ ಇದ್ದಾವೆ. ಅದಕ್ಕೆ ನೋಡಿ ಈ ಥರ ಮೆಸ್ ಅಂತಾರಲ್ಲ, ಈ ಮೆಸ್ ಒಳಗಡೆ ಮಾಡಿ ಇವತ್ತು ಬ್ಲಾಗ್ನ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಾನು ಇವತ್ತು ಒಂದು ಬಡತನದ ಹೆಣ್ಣಿನ ಬಗ್ಗೆ ಒಂದು ಹಾಡು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನನ್ನ ಆರನೇ ಹಾಡಾಗಿದೆ. ನನ್ನ ಹಾಡು ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್. ನಾನು ಹಾಡು ಹೇಳಿದರೆ ಚೆನ್ನಾಗಿರುತ್ತೋ ಅಥವಾ ಇಲ್ಲೋ ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಮಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನಿಮ್ಮ ಸಪೋರ್ಟಿಂದ ನಮಗೆ ಸಹಾಯವಾಗ್ಬೋದು. ಅದಕ್ಕೆ ನಮಗೆ ಸಪೋರ್ಟ್ ಮಾಡಿ. ನಮಗೆ ನಮ್ಮ ವಿಡಿಯೋ ಚೆನ್ನಾಗಿದ್ದರೆ ಬೇರೆಯವರಿಗೆ ಶೇರ್ ಮಾಡಿ ಫ್ರೆಂಡ್. ಬನ್ನಿ ನಮ್ಮ ಈ ಹಾಡನ್ನು ಇವತ್ತು ಕಂಟಿನ್ಯೂ ಮಾಡೋಣ. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆಯ ಗುಣದವನ, ಹಣದಾಸೆಯ ಗುಣದವನ ಹೆಂಡತಿಯಾಗಬಾರದು.
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು. ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು. ಅಪ್ಪಿಕೊಂಡು ನಡೆವ ಅತ್ತಿ ಸೇವೆ ಮರೆಯಬಾರದು. ಕುರುಡನಿರಲಿ ಕುಂಟನಿರಲಿ ಗಂಟು ಮಾರಿ ಗಂಡನಿರಲಿ ಅಸಹ್ಯ ಪಡಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಸಿರಿವಂತರ ಮಾತಿಗೆ ಮೋಸ ಹೋಗಬಾರದು. ಸಿರಿವಂತರ ಮಾತಿಗೆ ಮೋಸ ಹೋಗಬಾರದು. ಮೂರು ದಿನದ ಪ್ರೀತಿಗೆ ಮನಸೋಲಬಾರದು. ಹಡೆದ ತಾಯಿ ತಂದೆಗೆ, ಹಡೆದ ತಾಯಿ ತಂದೆಗೆ ಮಾತು ಬರಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಬಣ್ಣು ಹುಟ್ಟಬಾರದು. ನೋಡಿ ಫ್ರೆಂಡ್, ನನ್ನ ಹಾಡು ಹೇಗಿದೆ ಅಂತ ನನಗೆ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಏನಂದರೆ ಫ್ರೆಂಡ್, ನನಗೆ ಹಾಡು ಹೇಳಬೇಕಂದ್ರೆ ತುಂಬಾ ಇಷ್ಟ. ಅದಕ್ಕೆ ನನಗೆ ಖುಷಿ ಆಗುತ್ತೆ ಹಾಡು ಹೇಳೋಕ್ಕೂ. ನಾ ಹಾಡು ಚಿಕ್ಕವಳಿದ್ದಾಗಿಂದನೂ ಅದು ಮನಸ್ಸಲ್ಲೇ ಇಟ್ಕೊಂಡು ನನಗೊಂಥರ ಆಗುತ್ತೆ. ಅದಕ್ಕೆ ನಾ ಬ್ಲಾಗಿನ ಮೂಲಕ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು 5 ನಿಮಿಷನೋ 2 ನಿಮಿಷನೋ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಹಾಡು ಹೇಗಿದೆ ಅಂತ ನೀವು ನಿಜವಾಗ್ಲೂ ತಿಳಿಸಿ ಫ್ರೆಂಡ್. ನಾನು ಹಾಡೋದ್ರಿಂದ ನಿಮಗೆ ಖುಷಿ ಆಗುತ್ತೋ ಅಥವಾ ಇಲ್ಲೋ ಅನ್ನೋದು ತಿಳಿಸಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಈಗ ಮನೆಯಲ್ಲಿ ಸ್ವಲ್ಪ ಕಟ್ಟಿಗೆ ಇಲ್ಲ, ಇದೆ ಒಲೆಗೆ ಸ್ವಲ್ಪ ಸಣ್ಣ ಒಲೆಗೆ ಹಾಕಕ್ಕೆ ಬರ್ತಾವಲ್ಲ, ಅವು ಚೆನ್ನಾಗಿ ಉರಿತಾವೆ. ಅದಕ್ಕೆ ಒಂದು ಸ್ವಲ್ಪ ಕಟ್ಟಿಗೆ ತಗೊಳ್ತಾ ಇದ್ದೀನಿ. ಬೇಗ ಹತ್ತುತ್ತವೆ ಇವು. ಕುರಿಗೆ ಸೊಪ್ಪು ತರ್ತಾರಲ್ಲ, ಅದರಲ್ಲೇ ಹಾಗೆ ನಮ್ಮ ಮನೆ ತೆಗೆದು ತೆಗೆದು ಆ ಕಡೆ ಇಡ್ತಾರೆ. ಅದು ಒಣಗಿರ್ತಾವಲ್ಲ, ಅದನ್ನೇ ಮುಟ್ಕೊಂಡು ಒಲೆಗೆ ಯೂಸ್ ಮಾಡ್ತೇವೆ ಫ್ರೆಂಡ್ ನಾವು. ಏನು ಮಾಡ್ತೀರಾ ಫ್ರೆಂಡ್ ನೀವು ಎಲ್ಲ ಅದು ಒಲೆಗೆ ಬರ್ತಾವಲ್ಲ, ಮತ್ತೆ ಅದಕ್ಕೆ ಇದನ್ನೇ ಹಾಕ್ತಾ ಇದೀವಿ. ಅದೇನು ಅಂದರೆ ಹಿಟ್ಟು ಹಾಕಿ ಸ್ವಲ್ಪ ಬಿಸಿನೀರು ಹಾಕ್ತಾ ಇದ್ರೆ ಅದು 1000 2000 ಈ ಥರ ತಿಂಗಳಿಗೆ ಒಂದ್ಸತಿ ಬಿಲ್ ಬರ್ತಾ ಇದೆ ಫ್ರೆಂಡ್. ಅದೇನಾಗ್ತಾ ಇದೆಯೋ ಅಂತ ಗೊತ್ತಿಲ್ಲ. ಆ ಹೀಟ್ರಿಗೆ ಭಾಳ ಕರೆಂಟ್ ಬಿಲ್ ಬರುತ್ತಂತಲ್ಲ, ನಾವು ಹೀಟ್ರೇ ಯೂಸ್ ಮಾಡ್ತಾ ಇದ್ವಿ, ಮನೇಲೆಲ್ಲ ಹೊಗೆ ಬರ್ತಾ ಐತೆ ಅಂತ. ಅದೀಗ 1000 2000 ಕರೆಂಟ್ ಬಿಲ್ ಬರ್ತಾ ಇದೆ ಫ್ರೆಂಡ್. ಏನಂತೀರ, ಯಾವುದು ಕರೆಂಟ್ ಬಿಲ್ ಫ್ರೀ ಅಂತಾರೆ. ಈಗ ನೋಡಿ ಅವಾಗಿನ ಬೇಕು ಈಗಿನ ಬೇಡ ಆಗ್ಬಿಟ್ಟಿದೆ ಫ್ರೆಂಡ್. ತುಂಬ ಕರೆಂಟ್ ಬಿಲ್ ಬರಕ್ಕೆ ನಿಂತ್ಬಿಟ್ಟಿದೆ. ಮೊದಲು 200 100 ಇತ್ತು, ಈಗ ಏನೂ ಇಲ್ಲ ಫ್ರೆಂಡ್ಸ್. ಒಂದೇ ಸತಿ 1000 2000 ಈ ಥರ ಬರ್ತಾ ಇದೆ ನೋಡಿ. ಏನು ಮಾಡಬೇಕು ಏನೋ, ಅದಕ್ಕಾಗಿ ಮೊದಲ ಕಟ್ಟಿಗೆಯಿಂದನೇ ಯೂಸ್ ಮಾಡೋಣ ಅಂತ ಕಟ್ಟಿಗೆನೇ ಯೂಸ್ ಮಾಡ್ತಾ ಇದ್ವಿ. ಅದಕ್ಕೆ ಸ್ವಲ್ಪ ಹುರ್ಕೊಂಡು ಹೋಗಿ ಒಲೆ ಹಾಕ್ಬೇಕು ಈಗ. ಇನ್ನೂ ಕೆಲಸ ಇಲ್ಲ ಫ್ರೆಂಡ್, ಏನೋ ಅಡುಗೆ ಮಾಡಬೇಕು. ಶಾಲೆಯಿಂದ ಬಂದು ಊಟ ಮಾಡಿ ಬ್ಲಾಗ್ ಮಾಡ್ತಾ ಇದ್ದೀನಿ ಈಗ. ಏನು ಮಾಡ್ತೀರಾ ಫ್ರೆಂಡ್, ಎಲ್ಲ ಕಡೆನೂ ನೋಡಬೇಕಲ್ಲ, ಯಾವುದೂ ಬಿಡಂಗಿಲ್ಲ. ಏನಾದರೂ ಸ್ವಲ್ಪ ನಮಗೆ ಕಷ್ಟಕ್ಕಾಗುತ್ತಲ್ಲ ಅಂತ ಏನಾದರೂ ಮುಂದುವರಿಯೋದು ಫ್ರೆಂಡ್. ಏನು ಮಾಡ್ತೀರಾ, ಎಲ್ಲ ಸಮಸ್ಯೆ ಇದ್ದಾಗಲೇ ಎಲ್ಲ ಫ್ರೆಂಡ್ ಕಷ್ಟ ಬರೋದು, ಇಲ್ಲ ಅಂದರೆ ಇಲ್ಲಿ ಯಾಕೆ ಬರುತ್ತೆ. ಅದರಲ್ಲೂ ಈ ಬಡ ಹೆಣ್ಮಕ್ಳದ್ದು ಸ್ವಲ್ಪ ಕಷ್ಟನೇ ಹೇಳಿ. ಏನಂದರೆ ಬಡ ಹೆಣ್ಮಕ್ಳದ್ದು ಭಾಳ ತುಂಬ ಕಷ್ಟ ಇದೆ ಫ್ರೆಂಡ್. ಯಾವುದಾದ್ರೂ ಎಲ್ಲ ನಿಭಾಯಿಸ್ಕೊಂಡು ಹೋಗಲೇಬೇಕು ಫ್ರೆಂಡ್, ಇಲ್ಲ ಅಂದರೆ ಹಾಗೆ ನಡೆಯಲ್ಲ. ಎಲ್ಲರೂ ಕಷ್ಟಪಟ್ಟರೆ ತಾನೇ ಸಂತೋಷವಾಗಿರೋಕ್ಕಾಗೋದು, ಇಲ್ಲ ಅಂದರೆ ಇಲ್ಲ ನೋಡಿ ಫ್ರೆಂಡ್. ಒಬ್ಬರ ಮೇಲೆ ಎಲ್ಲ ಹಾಕೊಂಡಿರೋಕ್ಕಾಗಲ್ಲ ಫ್ರೆಂಡ್, ಏನಿದ್ರು ಮಾಡಲೇಬೇಕಾಗುತ್ತೆ. ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಮಾಡೋದು. ಏನು ಮಾಡ್ತೀರಾ ಫ್ರೆಂಡ್. ನೋಡಿ ಫ್ರೆಂಡ್, ಈ ಕುರಿಗಳಿಗೆ ಇವತ್ತು ತಂದಿದ್ದ ಹುಲ್ಲಂತೂ ಖಾಲಿ ಆಗ್ಬಿಡ್ತು. ಈಗ ನೋಡಿದರೆ 4 ಗಂಟೆ, ಅವಕ್ಕಿನ್ನೂ ಹುಲ್ಲು ಹಾಕಬೇಕು, ಖಾಲಿ ಆಗಿಬಿಟ್ಟಿದೆ. ಇದ್ರ ಮೇಲೆ ಬರೀ 6 ಗಂಟೆವರೆಗೂ ಹೊಯ್ಕೊಂತಾನೆ ಇರ್ತಾವೆ ನೋಡಿ. ಈಗ ಏನು ಮಾಡಬೇಕು ಏನೋ, ಇದ್ದಿದ್ದಷ್ಟು ಖಾಲಿ ಆಗ್ಬಿಡ್ತೀಗ. ನಾನು ಮಾವಿನ ಎಲೆನಾದರೂ ಕೊಯ್ದು ಹಾಕ್ಬೇಕಂತ ನೋಡ್ತಾ ಇದ್ದೀನಿ, ನನಗೆ ಸಿಗಲ್ಲ. ಕುರ್ಚೆ ತಂದು ಇಟ್ಕೊಂಡಿದ್ದೀನಿ, 10 ಕೊಯ್ಯೋನಂದರೆ ಹೈಟ್ ಆಗ್ತಾ ಇದೆ. ಸಮೀರ್ ನೋಡಿದರೆ ಮಲಗಿದ್ದಾನೆ. ಸ್ವಲ್ಪ ಓದೋದು ಬರೆಯೋದು ಆಗಿದೆಲ್ಲ, ಎಕ್ಸಾಮ್ ಎಲ್ಲ ಹತ್ತಿರ ಬಂತು, ತುಂಬ ಓದ್ಕೋಬೇಕಲ್ಲ. ಅದಕ್ಕೆ ರಾತ್ರಿ ಒಂದು 12 ಗಂಟೆ ಮುಟ್ಟ ಬರ್ಕೊಂಡ, ಅದಕ್ಕೆ ನಿದ್ದೆ ಬಂದ್ಬಿಟ್ಟಿದೆ, ಮಕ್ಕೋಗ್ಬಿಟ್ಟಿದ್ದಾನೆ ಫ್ರೆಂಡ್. ಅದಕ್ಕೆ ಇವ್ರದ್ದು ಕೂಗೋದು ನೋಡಿದ್ರು ಕೇಳೋಕ್ಕೂ ಆಗಲ್ಲ. ಏನು ಮಾಡ್ತೀರಾ, ಎಲ್ಲ ನೋಡಿ ಕಷ್ಟ, ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು ನೋಡಿ ಫ್ರೆಂಡ್. ಏನು ಮಾಡ್ಬೇಕು ಅನ್ನೋದೇ ಅರ್ಥ ಆಗಲ್ಲ. ನೋಡಿ ಫ್ರೆಂಡ್, ಬಿಸಿ ಊಟದ ಅಡುಗೆಗೆ ಹೋಗ್ತೇನೆ ನಾನು. ನನಗೂ ಹಬ್ಬ ಬಂದಿದೆ, ರಜಬ್ ಹಬ್ಬ. ಮನೆ ಬಳಿಬೇಕು, ಬರೀ ಧೂಳ ಹೊಡ್ಕೊಂಡೆ ಮನೆ ಇನ್ನೂ ಬಳ್ದಿಲ್ಲ ಫ್ರೆಂಡ್ ನಾನು. ಶಾಲೆಯಲ್ಲಿ ನೋಡಿದರೆ ಈ ಊರಲ್ಲಿ ಅಡ್ಜಸ್ಟ್ ಯಾರೂ ಆಗಲ್ಲ ಫ್ರೆಂಡ್. ಇನ್ನೊಬ್ರು, ನಾನು ಇರೋದೇ ಒಬ್ಬಳಲ್ಲಿ ಅಡುಗೆ ಮಾಡೋಕ್ಕೆ, ಇನ್ನೊಬ್ರು ಯಾರೂ ಅಡ್ಜಸ್ಟ್ ಆಗ್ತಾ ಇಲ್ಲ. ಮನೆ ನೋಡಿದ್ರೆ ಬಳಕೊಂಡು ಹಬ್ಬ ಮಾಡಬೇಕು.
ಎಷ್ಟು ಹೇಳಿದ್ರು ಯಾರು ಅಡುಗೆ ಮಾಡೋಕ್ಕೆ ಬರ್ತಾನೇ ಇಲ್ಲ. ನಾ ಅಡುಗೆ ಮಾಡಿ ನಾನು ಯಾವಾಗ ಬೋಳ್ದು, ನಾನು ಯಾವಾಗ ಹಬ್ಬ ಮಾಡೋಕೆ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಇದು ಒಬ್ಬರಿದ್ದಲ್ಲಿ ತುಂಬ ಪ್ರಾಬ್ಲಮ್ ಫ್ರೆಂಡ್. ಶಾಲೆಯಲ್ಲಿ ಅಡುಗೆ ಮಾಡೋದು ಇಬ್ಬರಿದ್ರೆ ಮೂರು ಜನ ಇದ್ದರೆ ಅದೇನೋ ಪ್ರಾಬ್ಲಮ್ ಆಗಲ್ಲ, ಒಬ್ಬೊಬ್ಬರಿದ್ದಲ್ಲಿ ತುಂಬ ಕಷ್ಟನೇ ಆಗ್ತಿದೆ ಫ್ರೆಂಡ್. ಏನು ಮಾಡ್ಬೇಕಂತಲೇ ಅರ್ಥ ಆಗಿಲ್ಲ. ಈ ನಾವು ಮನೇಲಿ ಒಬ್ಬರಾಗಿರ್ತೀವಿ, ಯಾವ ಕೆಲಸ ಮಾಡೋದು ಯಾವ್ದು ಬಿಡೋದು ಅನ್ನೋದೇ ಅರ್ಥ ಆಗಲ್ಲ ನೋಡಿ ಫ್ರೆಂಡ್. ಏನು ಮಾಡಬೇಕು, ಯಾರು ಅಡ್ಜಸ್ಟ್ ಮಾಡ್ಕೊಳಲ್ಲ ಫ್ರೆಂಡ್. ಯಾಕಂದರೆ ಶಾಲೆಗಳಲ್ಲಿ ಅಡುಗೆ ಅಂತೂ ನಿಲ್ಲಂಗಿಲ್ಲ, ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡಲೇಬೇಕು. ಅದಕ್ಕೆ ದೊಡ್ಡ ಹಿಂಸೆ ಆಗ್ಬಿಟ್ಟಿದೆ ನೋಡಿ. ಮಕ್ಕಳಿಗೆ ಊಟಕ್ಕೆ ನೀಡಿ ಬಂದೇ ಏನಿದ್ರು ಮಾಡ್ಕೋಬೇಕು ನಾನು, ಏನು ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ತುಂಬ ಎಲ್ಲ ಕಡೆಯಿಂದನೂ ಒಂದೊಂದು ಕಡೆ ಟೈಮಲ್ಲಿ ಹಿಂಸೆ ಆಗ ಕುಂತ್ಬಿಡುತ್ತೆ ನೋಡಿ ನನಗೆ. ಏನು ಸಂಜೆಗೆ ಈಗ ಅಡುಗೆ ಮಾಡಬೇಕು ಫ್ರೆಂಡ್, ಅದಕ್ಕೆ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಸಂಜೆ ಏನೋ ಮೆಹಂದಿ ದಾವತ್ತಿದೆ ಅಂತೆ, ಅದಕ್ಕೆ ನಮ್ಮ ಮನೆಯವರಿಗೆ ಊಟಕ್ಕೆ ಕಳಿಸ್ಬೇಕಂತ ಹೇಳಿದ್ರು. ನಾನಂತೂ ಹೋಗಲ್ಲ, ನನಗೆ ಮನೆಯಲ್ಲೇ ಮಾಡೋಕೆ ಸುಸ್ತಾಗ್ಬಿಡುತ್ತೆ. ಸ್ವಲ್ಪ ಬೇಳೆ ಸಾರು ಮಾಡಿ ಕಸ ಪಾತ್ರೆ ತಿಕ್ಕಬೇಕು ಫ್ರೆಂಡ್. ನಾನೀಗ ಸ್ವಲ್ಪ ಅಡುಗೆ ಮಾಡ್ಕೋಬೇಕು ಬೇಗ ಬೇಗ. ನಮ್ಮ ಮನೆಯವ್ರು ಊಟಕ್ಕೆ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನೋಡಿ ಒಂದಿಷ್ಟು ಪಾತ್ರೆ ಇದ್ದಾವೆ, ತಿಕ್ಕಿ ಇನ್ನೊಂದು ಸ್ವಲ್ಪ ಅಂಗಳ ಹೊಡಿಬೇಕು. ಬೆಳಗ್ಗೆ ಅಂತೂ ಶಾಲೆ ಹೋಗೋ ಟೈಮಿಗೆ ಹೊಡೆಯೋಕೆ ಆಗಲ್ಲ, ಬೆಳಗ್ಗೆ ಥಂಡಿಗೆ ಮಾತ್ರ ಅಂತೂ ಹೊಡೆಯೋಕೆ ಆಗಲ್ಲ ಫ್ರೆಂಡ್. ಈಗ ಒಂದು ಸ್ವಲ್ಪ ಗಾಳಿ ಕಡಿಮೆ ಆಗೈತಿ, ಇನ್ನೂ ಸ್ವಲ್ಪ ಸ್ವಲ್ಪ ಐತಿ. ಈ ಗಾಳಿಗೂ ಈ ಥಂಡಿಗೂ ಹೊರಗೆ ಬೀಳೋಕ್ಕಾಗಲ್ಲ ನೋಡಿ. ದಿನಾ ಬೆಳಗ್ಗೆ ಎದ್ದು ಬರೀ ಬೆಂಕಿ ಕಾಸದೇ ಆಗ್ಬಿಡುತ್ತೆ ನಮ್ಮದು ಕೆಲಸ. ಪಾತ್ರೆ ತಿಕ್ಕಿ ಬೇಗ, ಇಲ್ಲಾಂದ್ರೆ ಚಳಿಗೆ ಅದು ನೀರೇ ಮುಟ್ಟೋಕ್ಕಾಗ್ತಾ ಇಲ್ಲ ಫ್ರೆಂಡ್. ಎಷ್ಟು ತಣ್ಣಗಂದರೆ ಅಷ್ಟು ತಣ್ಣಗಿದೆ ನೀರು. ಅದರಲ್ಲಿ ಹೌಸಿನ ನೀರಂತೂ ತುಂಬ ತಣ್ಣಗಾಗುತ್ತೆ ಫ್ರೆಂಡ್. ಭಾಳ ಥಂಡಿ ಆಗಿ ಕುಂತ್ಬಿಡುತ್ತೆ ಹೌಸಿನ ನೀರಿದು. ಹೌಸಲ್ಲಿ ಇರೋದಕ್ಕೂ ಏನು ತಣ್ಣಗೆ ಮುಟ್ಟೋಕ್ಕೆ ಆಗಲ್ಲ, ಒಂಥರ ಫ್ರಿಜ್ ನೀರು ಮುಟ್ಟಿದಂಗೆ ಆಗುತ್ತೆ. ಟಾಮುಗೆ ಸ್ವಲ್ಪ ಅನ್ನ ಹಾಕಿದೆ. ಯಾಕೋ ಸಮೀರ್ ಇವತ್ತು ಹೇಳ್ತಾನೆ ಇಲ್ಲ ಬೇಗ. ಸಂಜೆ ಹೊತ್ತಿಗೆ ಮಲಗಿದಾನೆ, ಏನು ಬರ್ಕಣದಾಯ್ತೋ ಏನೋ, ಮತ್ತೆ ರಾತ್ರಿ ಕುಂದಿರ್ತಾನೋ ಏನೋ. ಓದ್ಕೊಳೋದು ಹತ್ಬಿಟ್ಟಿದೆ ಒಂದು 4 ದಿನದಿಂದ. ಇಲ್ಲಿವರೆಗೂ ಫ್ರೀ ಆಟ ಆಡಿದ್ರು. ಈಗ ನೋಡಿ ಫ್ರೆಂಡ್, ಈಗ ಬಿಗಿ ಹತ್ತಿತ್ತು. ಸುಮ್ಮನೆ ಆಟ ಆಡೋದೇ ಮಾಡ್ತಾರೆ, ಹತ್ರ ಬಂದಮೇಲೆ ಓದೋದ್ರಲ್ಲಿ ಬ್ಯುಸಿ ಆಗ್ಬಿಡ್ತಾರೆ ಹುಡ್ರು. ನೋಡಿರಿ ಬ್ಯಾಳೆ ಸಾರೆಲ್ಲ ಅರ್ಧೆ ಮಸಾಲೆ ಬ್ಯಾಳೆ ಸಾರು ಮಾಡಕ್ಕೆ ಕುಂತೆ. ಒಂದು 4 ಅವ್ರಿಕಾಯಿ ಇದಾವು, ಅದನ್ನು ಪಲ್ಯ ಮಾಡಿಬಿಡ್ತೇನೆ ಅತ್ಲಾಗೆ. ಸಮೀರ್ ಹಾಲು ತಂದ ಬಿಸಿ ಮಾಡೋಕ್ಕಿಟ್ಟೆ ಫ್ರೆಂಡ್ಸ್. ಅನ್ನನೂ ರೆಡಿ ಆಯಿತು ನೋಡಿ. ಟೀ ಕುಡಿದು ಅಡುಗೆ ಅಂತೂ ಆಯ್ತ್ರಪ್ಪ.
ಊಟ ಮಾಡ್ತಾರೋ ಇಲ್ಲ ಇಬ್ಬರು, ಎಲ್ಲಿ ಅಲ್ಲೇ ಊಟಕ್ಕೆ ಹೋಗ್ತಾರೋ ಏನೋ. ಅಡುಗೆ ಅಂತೂ ಮಾಡಿಟ್ಟೆ. ಮತ್ತು ಅಡುಗೆ ಚಿಂತೆ ಏನೂ ಇಲ್ಲ. ಈಗ ಮುಂದಿನ ಕೆಲಸ ನೋಡ್ಬೇಕು ಫ್ರೆಂಡ್. ಈಗ ನೋಡಿರಿ, ಎಲ್ಲ ಈ ಕೆಲಸ ಆಯಿತು. ಅದಕ್ಕೆ ಟೀ ಮಾಡಿಕೊಂಡು ಬಿಸ್ಕೆಟ್ ಇಟ್ಕೊಂಡು ಕೂತ್ಕೊಂಡೆ ಫ್ರೆಂಡ್. ಬನ್ನಿ ಟೀ ಕುಡಿಯೋಣ ಫ್ರೆಂಡ್. ಸಂಜೆ ಆಗಿದೆ, ನಿಮ್ಮದು ಎಲ್ಲ ಟೀ ಆಗಿದೆ ಅಂತ ತಿಳಿತಿರ್ತೀನಿ ಫ್ರೆಂಡ್. ನೋಡಿರಿ, ಸಂಜೆ ಆಯಿತು, ಈಗ ಲಾಗ್ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಹಾಗೂ ನನ್ನ ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ ಒಳಗೆ. Take care, bye friend.